ಕಂದಾಯ ಗ್ರಾಮ ರಚಿಸದಿದ್ದರೆ ಮುಂದಿನ ಚುನಾವಣೆ ಬಹಿಷ್ಕಾರ. ಅಧಿಕಾರಿಗಳೇ ಎಲ್ಲಿದ್ದೀರಾ? ನಮ್ಮ ಕಡೆ ಸ್ವಲ್ಪ ನೋಡ್ತೀರಾ? ಎಸ್ ಸಾಲಿಗ್ರಾಮ ತಾಲೂಕಿನ ಮಾಯಗೋಡ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ನಾಡಪ್ಪನಹಳ್ಳಿ ಗ್ರಾಮದ ಜನರ ಗೋಳು ಕೇಳೋರ್ಯಾರು? ರಾಜರ ಕಾಲದಿಂದ ಜಮೀನಿದ್ರೂ ಇದುವರೆಗೂ ಯಾರ ಜಮೀನು ಎಷ್ಟಿದೆ, ಯಾರ ಹೆಸರು ಖಾತೆ ಆಗಿದೆ ಅನ್ನೋದೇ ಗೊತ್ತಿಲ್ಲ. ದುರದೃಷ್ಟ ಅಂದರೆ ಜಮೀನಿದ್ರೂ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ತಗೊಳ್ಳೋಕ್ಕೂ ಆಗ್ತಾ ಇಲ್ಲ. ಸರಿಸುಮಾರು ಒಂದು ಸಾವಿರ ಜನಸಂಖ್ಯೆ, ಸಾವಿರದ ಇನ್ನೂರು ಎಕರೆ ಜಮೀನು, ಒಂದು ಸರ್ಕಾರಿ ಶಾಲೆ ಇದೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಮಕ್ಕಳನ್ನು ಓದಿಸೋಕೆ ಜಮೀನಿನ ಮೇಲೆ ಸಾಲ ತೆಗೆದುಕೊಳ್ಬೇಕು ಅಂದರೂ ಜಮೀನು ಯಾವುದು ಅವರ ಹೆಸರಲ್ಲೇ ಇಲ್ಲ. ಈ ಸಂಬಂಧ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಈ ಜನರ ಕೂಗಿಗೆ ಅಧಿಕಾರಿಗಳು ಸ್ಪಂದಿಸಿಲ್ಲ ಎಂದು ಗ್ರಾಮಸ್ಥರ ಆರೋಪ. ಹೀಗೆ ಆದರೆ ಮುಂದಿನ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಎಂದು ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಜೆಡಿಎಸ್ ಮುಖಂಡ ಮಹಾದೇವ್, ತಿಮ್ಮಯ್ಯ, ನಾಗಯ್ಯ, ಬಸವರಾಜ್ ಶೆಟ್ಟಿ, ಸತೀಶ್, ದ್ಯಾವಯ್ಯ, ಪುಟ್ಟರಾಜು, ಜಯಣ್ಣ, ರವಿ, ಮಹೇಶ್, ಮಹಾದೇವ್, ದಾಸಯ್ಯ, ಕೃಷ್ಣಯ್ಯ ಸೇರಿದಂತೆ ಇನ್ನಿತರರು ಆರೋಪಿಸಿದರು. ಅರ್ಜುನ ಜೊತೆ ಬಸವರಾಜು, ಸಾಲಿಗ್ರಾಮ.
ನಮಸ್ಕಾರ, ನಮ್ಮದು ಕೆ ನಗರ ತಾಲೂಕು ನಾಡಪಳ್ಳಿಯಿಂದ. ನಮ್ಮದು ಸುಮಾರು ಮಹಾರಾಜರ ಕಾಲದಿಂದ ನಮ್ಮ ಗ್ರಾಮ ಸರ್ವೆ ಇಲ್ಲ. ಆದ್ದರಿಂದ ನಮ್ಮ ಕಷ್ಟ ರೈತರಿಗೆ ಏನಾಗಿದೆ ಅಂದರೆ, ಒಂದು ಕುಂಟೆ ಮಾರಂಗಿಲ್ಲ, ಒಂದು ಕುಂಟೆ ತಗೊಳಂಗಿಲ್ಲ, ಆ ಥರ ಕಷ್ಟ ಆಗಿದೆ. ದಯಮಾಡಿ ಈಗಿನ ಏನಿದೆ ಸರ್ಕಾರದವರು ಈ ಕಡೆ ಗಮನ ಹರಿಸ್ಬೇಕು. ಈಗಾಗಲೇ ಹಿಂದಿದ್ದಂಥ ನಮ್ಮ ಸನ್ಮಾನ್ಯ ಶಾಸಕರ ಸಾರಾ ಮಹೇಶಣ್ಣವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಸರ್ಕಾರಕ್ಕೆ ಮನವರಿಕೆ ಮಾಡಿದರು. ಅವರು ಮನವರಿಕೆ ಮಾಡಿದ ನಂತರ ಅಲ್ಲಿದ್ದ ಅಧಿಕಾರಿಗಳು ಬಂದು ಬೌಂಡ್ರಿ ಎಲ್ಲ ಫಿಕ್ಸ್ ಮಾಡಿ ಹೋಗಿದ್ದಾರೆ. ಈಗ ಅವರು ಅಧಿಕಾರ ಎಲ್ಲ ಕಳ್ಕೊಂಡ ನಂತರ ಇವು ಎಲ್ಲ ಕಾರ್ಯಕ್ರಮಗಳು ಅಲ್ಲೇ ಸ್ಥಗಿತ ಆಗಿವೆ. ದಯಮಾಡಿ ನಮ್ಮ ಗ್ರಾಮಸ್ಥರಿಗೆ ಎಲ್ರಿಗೂ ಅನುಕೂಲ ಆಗುವಂತೆ ನಮ್ಮ ಗ್ರಾಮಕ್ಕೆ ಸರ್ವೆ ಮತ್ತು ಬೋರ್ಡನ್ನು ಮಾಡಿಕೊಡ್ಬೇಕು ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೆ.
ಕಂದಾಯ ಗ್ರಾಮ ಮಾಡ್ತೀವಿ, ನಾಡಪ್ಪನಹಳ್ಳಿ ಗ್ರಾಮ ಅಂತ ಹೇಳಿದರು. ಅಷ್ಟೊತ್ತಿಗೆ ದುರದೃಷ್ಟ ಹಿಂಗಾಯ್ತು. ಈಗ ಈಗಲಾರು ದಯವಿಟ್ಟು ನಮ್ಮೂರಿಗೆ ಕಂದಾಯ ಗ್ರಾಮ ಮಾಡಿ, ಅವ್ರವ್ರ ಜಮೀನು ಅವ್ರವ್ರಿಗೆ ಹದ್ದುಬಸ್ತಿಗಿರಂಗೆ ಅಥವಾ ಒಂದು ಮಾರೋದಾಗಲಿ ತಗೊಳ್ಳೋದೇ ಆಗಲಿ ಅದೊಂದು ಕಾನೂನು ಬೇಕು ಅಂತ ನಾವು ದಯವಿಟ್ಟು ಕೇಳ್ಕೊತಾ ಇದ್ದೀವಿ.
ನೋಡಿ ಸರ್, ನಮ್ಮೂರು ನಾಡಪ್ಪನಹಳ್ಳಿ ಗ್ರಾಮ. ಆದರೆ ಹಿಂದೆ ಕೆ ಆರ್ ನಗರ ತಾಲೂಕಿತ್ತು, ಇವಾಗ ಸಾಲಿಗ್ರಾಮ ತಾಲೂಕು ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ನಮ್ಮ ನಾಡಪ್ಪನಹಳ್ಳಿ ಸರ್ವೆ ಸೆಟ್ಲ್ಮೆಂಟ್ ಇಲ್ಲದೆ ದೇಶದಿಂದ ಮಹಾರಾಜರ ತಲೆ ತಲತ್ರದಿಂದಲೇ ಇದು ಸರ್ವೆ ಸೆಟ್ಲ್ಮೆಂಟ್ ಇಲ್ದೇ ಒಬ್ಬನಿಗೆ ಒಂದು ಎಕರೆ ಇರ್ತದೆ, ಅವನಲ್ಲಿ ಆರ್ ಟಿ ಸಿ ಹತ್ತು ಕುಂಟೆ ಇರ್ತದೆ, ಒಬ್ಬನಲ್ಲಿ ಏನು ಇರೋದಿಲ್ಲ, ಅವನು ನಾಲ್ಕು ಎಕರೆ ಉಳ್ತಾ ಇರ್ತಾನೆ. ಅಂಥದನ್ನು ದಯಮಾಡಿ ನಮ್ಮ ನಮ್ಮ ಹದ್ದು ಬಸ್ತನ್ನು ನಾವು ಏನು ಸ್ವಾಧೀನ ಮಾಡ್ತಾ ಇದ್ದೀನೋ ಅಂತ ಅದರಂಥ ಸರ್ವೆ ಸೆಟ್ಲ್ಮೆಂಟ್ ಮಾಡಿ ನಮಗೆ ಕಂದಾಯ ಗ್ರಾಮ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.
ನಾಡಪ್ಪನಹಳ್ಳಿಲಿ ಇನಾಮ್ ಗ್ರಾಮವಾಗಿದ್ದು, ಸುಮಾರು ತಾತನ ಕಾಲದಿಂದ ಹಿಂದೆ ಇನಾಮ್ ಗ್ರಾಮವಾಗಿದ್ದು, ಒಂದು ಮಾರಾಟ ಮಾರೋಕ್ಕಾಯ್ತಾಯಿಲ್ಲ, ತಗೊಳಕ್ಕಾಯ್ತಾಯಿಲ್ಲ. ಆಮೇಲೆ ಸ್ವಾಧೀನ ಏನು ಮಾಡ್ತೀವಿ, ಸ್ವಾಧೀನ ಖಾತೆ ಮಾಡೋಕ್ಕೆ ಅಂತ ಹೋದರೆ ತಹಸೀಲ್ದಾರ್ ಖಾತೆ ಮಾಡಲ್ಲ. ಹಲವಾರು ಕೇಸ್ಗಳೆಲ್ಲ ಹೋಯ್ತಾರೆ, ಸ್ಟೇಷನ್ ಮೆಟ್ಲೆಲ್ಲ ಹೋಯ್ತಾರೆ. ಇನಾಮ್ ಗ್ರಾಮನ ರದ್ದುಪಡಿಸಿ ಈ ಕಂದಾಯ ಗ್ರಾಮವಾಗಿ ಮಾಡ್ಕೋಬೇಕಂತ ಕೇಳ್ಕೊಡ್ತೀವಿ. ಈ ಮುಂದಿನ ಚ ಇದು ಮಾಡಲಿಲ್ಲ ಅಂದರೆ ಮುಂದಿನ ಚುನಾವಣೆ ಹೊತ್ತಿಗೆ ನಾವು ಸತ್ಯಾಗ್ರಹ ಮಾಡ್ತೀವಿ. ಮ- ಈಗ ಸರ್ಕಾರ ಬಹಿಷ್ಕಾರ ಮಾಡ್ತೀವಿ.
ಬೈ ಇಲ್ಲ ಬಹಿಷ್ಕಾರ ಮಾಡ್ತೀವಿ.
ಮುಂದಿನ ಚುನಾವಣೆಗೆ ಬಹಿಷ್ಕಾರ ಮಾಡ್ತೀವಿ. ಈ ಸರ್ಕಾರಕ್ಕೆ ವರದಿ ಮಾಡ್ತೀವಿ, ಆದಷ್ಟು ಬೇಗ ಆ, ಇನಾಮ್ ಗ್ರಾಮ ರದ್ದುಪಡಿಸಿ ಆ, ಕಂದಾಯ ಗ್ರಾಮ ಮಾಡ್ಕೋಬೇಕಂತ ಕೇಳ್ಕೊಳ್ತೀವಿ.
ನಾವು ಗ್ರಾಮಸ್ಥರ ಪರವಾಗಿ ನಾವು ಮಾತಾಡ್ತಿದ್ದೀವಿ. ಈ ಸರ್ಕಾರದವರು ಈಗ ಮುಂದಿನ ತಿಂಗಳು ಬಜೆಟ್ ಅಧಿವೇಶನ ಎಲ್ಲ ಇದೆ ಅಲ್ವಾ, ಈಗ ಮುಂದಿನ ತಿಂಗಳು ಇದ್ರ ಜೊತೆಗೆ ಏನಾದರೂ ತಕ್ಕಾಗಿ ಅವರು ಒಂದು ಕ್ರಮ ಜರುಗಿಸಲಿಲ್ಲ ಅಂದರೆ ಮುಂದಿನ ಚುನಾವಣೆಯನ್ನು ನಾವು ಗ್ರಾಮಸ್ಥರೆಲ್ಲ ಸೇರಿ ಬಹಿಷ್ಕಾರ ಆಗ್ತೀವಿ ಅಂದ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಚುನಾವಣೆಗೆ
ದಯವಿಟ್ಟು ಸರ್ಕಾರದವರು ಹಾಗೂ ಈಗಿನ ಶಾಸಕರೇನಿದ್ದೀರಿ, ದಯಮಾಡಿ ಗ್ರಾಮದ ಕಡೆ ಗಮನ ಹರಿಸಿ ನಮ್ಮ ಗ್ರಾಮಕ್ಕೆ ಗ್ರಾಮದಲ್ಲಿರೋ ರೈತರುಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದೇನೆ.
ಗಮನ ಹರಿಸಿ ಗಮನ ಹರಿಸಿ.